ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ವರ್ಷವಿಡೀ ಸಿಗುವ ಹಣ್ಣುಗಳಲ್ಲಿ ಸೇಬು ಕೂಡ ಒಂದು. ಇವುಗಳಲ್ಲಿ ಅನೇಕ ಪೋಷಕಾಂಶಗಳಿವೆ. ತೂಕ ಇಳಿಸಿಕೊಳ್ಳಲು ಬಯಸುವವರಿಗೆ ಇದೊಂದು ಅತ್ಯುತ್ತಮ ಹಣ್ಣು ಎಂದೇ ಹೇಳಬಹುದು. ಹಾಗಾದರೆ ಇದನ್ನು ಯಾವಾಗ ತಿನ್ನಬೇಕು, ಹೇಗೆ ಬಳಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ತೂಕ ಕಡಿಮೆ ಮಾಡುತ್ತದೆ. ಸೇಬುಗಳು ನೈಸರ್ಗಿಕ ಸಕ್ಕರೆಗಳನ್ನು ಹೊಂದಿರುತ್ತವೆ. ಇವು ಹಸಿವನ್ನು ನಿಗ್ರಹಿಸುತ್ತವೆ. ಈ ಕಾರಣದಿಂದಾಗಿ ನಾವು ಜಂಕ್ ಫುಡ್ ತೆಗೆದುಕೊಳ್ಳುವುದನ್ನು ತಪ್ಪಿಸುತ್ತೇವೆ. ತೂಕ ಇಳಿಸಿಕೊಳ್ಳಲು ಬಯಸುವವರು ಇವುಗಳನ್ನು ತೆಗೆದುಕೊಳ್ಳುವುದರಿಂದ ಅಗತ್ಯವಿರುವ ಎಲ್ಲ ಪೋಷಕಾಂಶಗಳು ದೊರೆಯುತ್ತವೆ. ಬೆಳಗಿನ ತಿಂಡಿಯಲ್ಲಿ ಬಳಸಿ. ಬೆಳಗ್ಗೆ ಸ್ವಲ್ಪ ಚೀಸ್ ಮತ್ತು ಕಡಲೆಕಾಯಿ ಬೆಣ್ಣೆಯೊಂದಿಗೆ ಸೇಬುಗಳನ್ನು ತಿನ್ನಿರಿ. ಹೆಚ್ಚು ಚೀಸ್ ಬೇಡ. ಅಂತೆಯೇ ಅವುಗಳನ್ನು ಓಟ್ಸ್ನೊಂದಿಗೆ ತಿನ್ನಬಹುದು. ದಿನನಿತ್ಯದ ಉಪಹಾರದೊಂದಿಗೆ ತಿನ್ನುವುದು ಪೂರ್ಣತೆಯ ಭಾವನೆಯನ್ನು ನೀಡುತ್ತದೆ. ಹೆಚ್ಚು ತಿನ್ನಬೇಡಿ, ಇದರಲ್ಲಿರುವ ಪೋಷಕಾಂಶಗಳು ದಿನಕ್ಕೆ ಬೇಕಾದ ಶಕ್ತಿಯನ್ನು ನೀಡುತ್ತವೆ. ಮಧ್ಯಾಹ್ನ ಸೇವನೆಗೆ ಅಗತ್ಯ. ಇವುಗಳನ್ನು ಮಧ್ಯಾಹ್ನವೂ ತೆಗೆದುಕೊಳ್ಳಬಹುದು. ಕ್ಯಾಲೋರಿಗಳನ್ನು ಸೇವಿಸುವ ಸಮಯದಲ್ಲಿ ಬದಲಿಗೆ ಇವುಗಳನ್ನು ಸೇವಿಸಿದರೆ ಕ್ಯಾಲೋರಿಗಳ ಪ್ರಮಾಣ ಕಡಿಮೆಯಾಗುತ್ತದೆ. ಪಲ್ಯ, ಚಟ್ನಿ, ಟರ್ಕಿ, ಸೇಬುಗಳನ್ನು ಸ್ಯಾಂಡ್ವಿಚ್ನಂತೆ ತೆಗೆದುಕೊಳ್ಳಬಹುದು. ಸಿಹಿ ತಿಂಡಿಗಳು. ಇವುಗಳನ್ನು ಸಿಹಿ ತಿಂಡಿಗಳಾಗಿಯೂ ತೆಗೆದುಕೊಳ್ಳಬಹುದು. ಸಿಹಿ ತಿಂಡಿಗಳನ್ನು ತಯಾರಿಸುವಾಗ ಸಕ್ಕರೆಯನ್ನು ಸಾಮಾನ್ಯವಾಗಿ ಸೇರಿಸಲಾಗುತ್ತದೆ. ಸಕ್ಕರೆ ತೂಕ ಹೆಚ್ಚಾಗಲು ಕಾರಣವಾಗಬಹುದು. ಆದ್ದರಿಂದ ಬದಲಿಗೆ ಸೇಬಿನ ತಿರುಳನ್ನು ಸೇರಿಸುವುದರಿಂದ ಸುವಾಸನೆ ಜೊತೆಗೆ ಗರಿಗರಿಯಾಗುತ್ತದೆ. ಆದ್ದರಿಂದ ಕೊಲೆಸ್ಟ್ರಾಲ್ ಹೆಚ್ಚಳದಂತಹ ವಿಷಯಗಳಿಲ್ಲ. ಇದನ್ನು ಪಿಜ್ಜಾದಂತಹ ಆಹಾರಗಳಲ್ಲಿ ಅಗ್ರಸ್ಥಾನವಾಗಿಯೂ ತೆಗೆದುಕೊಳ್ಳಬಹುದು. ಊಟಕ್ಕೆ ಮುಂಚೆ ತಿಂಡಿಯಾಗಿ ಬಳಸಿ. ಊಟಕ್ಕೆ ಮುಂಚಿತವಾಗಿ ಈ ಸೇಬುಗಳನ್ನು ತಿನ್ನುವ ಮೂಲಕ ನೀವು ಅತಿಯಾಗಿ ತಿನ್ನುವುದನ್ನು ತಪ್ಪಿಸಬಹುದು. ಈ ಸೇಬುಗಳಿಂದ ದೇಹವು ಎಲ್ಲ ಪೋಷಕಾಂಶಗಳನ್ನು ಪಡೆಯುತ್ತದೆ. ಆದರೆ ಇದರ ಕರಗದ ನಾರಿನಾಂಶವು ಹೊಟ್ಟೆ ತುಂಬಿಸುತ್ತದೆ. ಅನಗತ್ಯವಾಗಿ ಅತಿಯಾಗಿ ತಿನ್ನಬೇಡಿ. ನಾವು ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.